ಹಾಯ್ ಫ್ರೆಂಡ್ಸ್, ಶುಭೋದಯ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತಿಂದು ಭಾನುವಾರ, ಬೆಳಿ ಬೆಳಿಗ್ಗೆ ಮಳೆ ಬರ್ತಾಯಿದೆ ನಮ್ಮ ಏರಿಯಾದಲ್ಲಂತೂ. ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣ್ತಾ ಇತ್ತು. ಔಟ್ಸೈಡು ವೆದರು ತುಂಬಾ ಚೆನ್ನಾಗಿದೆ, ಕ್ಲೈಮೇಟ್ ಎಲ್ಲ. ಸೊ ನೋಡಿ ಫ್ರೆಂಡ್ಸ್, ಇದು ನಮ್ಮ ಗಿಡದಲ್ಲಿ ಹೂವು ಬಿಟ್ಟಿತ್ತು. ಅದು ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಸಿರು ಗಿಡಗಳು, ಹೂವಿನ ಮೇಲೆ ಬಿದ್ದಿರೋ ಹನಿಗಳು, ಎಲೆಗಳ ಮೇಲೆ ಬಿದ್ದಿರೋ ಈ ಮಳೆ ಹನಿಗಳು, ಅದೆಲ್ಲ ನೋಡ್ತಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ನೋಡೋದಕ್ಕೆ ಫ್ರೆಂಡ್ಸ್. ಇದೆಲ್ಲ ನಾನು ಬೆಳೆದಿರುವಂಥ ಆಯುರ್ವೇದಿಕ್ ಸೊಪ್ಪು. ಒಂದೆಲ್ಗ, ದೊಡ್ಡಪತ್ರ ಎಲೆ ಮತ್ತು ತುಳಸಿ ಎಲೆ, ಇದನ್ನೆಲ್ಲ ನಾನು ಆಯುರ್ವೇದಿಕ್ ಔಷಧಿಗೆ ಯೂಸ್ ಮಾಡ್ತೀನಿ. ಡೈಲಿ ಕೋಲ್ಡ್ ಆಗಿರುತ್ತಲ್ಲ, ಕೋಲ್ಡ್ ಕಾಫ್ ಏನಿರುತ್ತೆ ಮಕ್ಕಳಿಗೆ, ಅದಕ್ಕೆ ನಾನು ಈ ಸೊಪ್ಪನ್ನು ನಾನು ಇಲ್ಲೇ ಬೆಳೆದ್ಕೊಂಡಿರೋದು, ನಾನು ವೀಡಿಯೋದಲ್ಲಿ ತೋರಿಸ್ತೀನಲ್ಲ ಅದು. ಅದಾದ ನಂತರ ನಮ್ಮ ಮನೆ ಮುಂದೆ ಇರೋ ಮ್ಯಾರಿಗೋಲ್ಡ್ ಫ್ಲವರ್, ಚಿಂತಾಮಣಿ ಹೂವು ಏನು ಹೇಳ್ತೀವಿ, ಅದು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ನಾನು ಅದು ಕೂಡ ಮನೆ ಮುಂದೆ ಹಾಕ್ಕೊಂಡಿದ್ದೀವಿ. ನೋಡ್ತಾ ಇದ್ದೀರಲ್ಲ ಸ್ನೋ ಹೇಗೆ ಹಿಮ ಎಷ್ಟು ಚೆನ್ನಾಗಿ ಬಿದ್ದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಿದ್ದಿದೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು, ಆ ಥರ ಇದೆ ವೆದರು ಇವತ್ತು. ಬೆಳೆ ಬೆಳಗ್ಗೆಲೆ ನಾವಂತೂ ಈ ವೆದರಲ್ಲಿ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ.
ಏ ಕಟ್ ಕಟ್, ಏ ಕಟ್ಟ, ಏ ಕಟ್ಟ. ನನ್ನ ಹೆಸರು
ಈ ತದ್ವಿತ್ ಇದಾನೆಲ್ಲ, ಹುಟ್ಟು ತರಲೆ ಇವನು.
ಯಾರು? ನೀವು ತರಲೆ
ಏನು
ನಾನಲ್ಲ ತರಲೆ.
ನೋಡಿ ಯಾವ ಥರ ರಿಪೀಟ್ ಮಾತಾಡ್ತಾನೆ ಅಂತ ಇವಾಗ. ಇವನ ಜೊತೆ ಇರೋದಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ಗಲಾಟೆ ಮಾಡ್ತಾನೆ, ಅಷ್ಟು ತರಲೆ ಅಪ್ಪ ಇವನು, ಅಷ್ಟು ಟಾರ್ಚರ್ ಕೊಡ್ತಾನೆ.
ನಾನು ತರಲೆ ಅಲ್ಲ.
ಏನು ಮಾತಾಡ್ತಾನೆ ಅಂತಲೇ ಗೊತ್ತಾಗಲ್ಲ ನೋಡಿ
ಎಡಿಟ್ ಮಾಡಿ ಸುಮ್ಮನೆ.
ಫ್ರೆಂಡ್ಸ್. ಇವಾಗ ಇದು ನಮ್ಮ ಏರಿಯಾ ನೋಡಿದ್ರೆ ನೋಡ್ಕೊಂಡು ಬಂದ್ರಲ್ವ ಇವತ್ತು ಬೆಳಿಗ್ಗೆ ಯಾವ ಥರ ಇತ್ತು, ಮಳೆ ಹೇಗೆ ಬರ್ತಾಯಿದೆ ಅಂತ. ನಿಮ್ಮ ಏರಿಯಾದಲ್ಲಿ ಏನಾದರೂ ಇದೇ ರೀತಿ ಮಳೆ ಬರ್ತಾಯಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಏನು ಮಾಡ್ತಿದ್ದಾನೆ ತದ್ವಿತ್ ಅವಾಗಲೇ ಒಳಗಡೆ ಬಂದುಬಿಟ್ಟ, ಏನು ಮಾಡ್ತಿದ್ದಾನೆ ಅಂತ ನೋಡಿದ್ರೆ ಇಲ್ಲಿ ಮೊಬೈಲ್ ಇಟ್ಕೊಬಿಟ್ಟು ಅವನು ವೀಡಿಯೋ ನೋಡಿಕೊಂಡು ಏನೋ ಪೇಪರ್ ಕ್ರಾಫ್ಟ್ ಮಾಡ್ತಾಯಿದ್ದ. ಎಲ್ಲ ಪೇಪರೆಲ್ಲ ಎತ್ಕೊಂಡು ಕಟ್ ಮಾಡ್ಕೊಂಡು ಕುಂತಿದ್ದ. ಹಾಗೆ
Hi, good morning. Flying paper.
ತುಂಬ ತುಂಬ ತರಲೆ ಫ್ರೆಂಡ್ಸ್ ಇವನಂತೂ, ತುಂಬಾ ಮಂಕಿ ಥರ ಆಡ್ತಾನೆ ಮನೆಯಲ್ಲೆಲ್ಲ.
ನಾನು ಹೇಳದ್ನಲ್ಲ, ಪೇಪರ್ ಫ್ಲೈಯಿಂಗ್ ಪೇಪರ್.
ಪೇಪರ್ ಕಟಿಂಗ್ ಮಾಡ್ಕೊಂಡು.